ವೈದಿಕ ಜ್ಯೋತಿಷ್ಯದ ಪ್ರಕಾರ ಒಂದು ವರ್ಷದ ನಂತರ ಶುಕ್ರ ಮತ್ತು ಬುಧ ಗ್ರಹಗಳು ಲಕ್ಷ್ಮೀನಾರಾಯಣ ರಾಜಯೋಗವನ್ನು ರೂಪಿಸಲಿವೆ. ಇದರಿಂದಾಗಿ ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗ್ತಾ ಇದೆ. ಗ್ರಹಗಳ ಪ್ರತಿಯೊಂದು ಚಲನೆ ನೇರವಾಗಿ ಹನ್ನೆರಡು ರಾಶಿಯವರ ಜಾತಕದಲ್ಲಿ ಪರಿಣಾಮ ಬೀರ್ತವೆ. ಇದೇ ರೀತಿಯಲ್ಲಿ ಮುಂಬರುವ ಫೆಬ್ರವರಿ ತಿಂಗಳಿನಲ್ಲಿ ಶುಭಕಾರಕ ಶುಕ್ರ ಹಾಗೂ ಗ್ರಹಗಳ ರಾಜಕುಮಾರ ಬುಧ ಗ್ರಹಗಳ ನಡುವೆ ಸಂಯೋಗ ಸಂಭವಿಸಲಿದೆ. ಈ ವಿಶೇಷವಾದ ಸಂಯೋಗ ಸಂಭವಿಸ್ತಾ ಇರೋದು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯಾಗಿರುವಂತಹ ಮೀನರಾಶಿಯಲ್ಲಿ. ಇದು ಶುಕ್ರನ ಉಚ್ಚ ರಾಶಿಯಾಗಿದೆ. ಇದೇ ಸಮಯದಲ್ಲಿ ಲಕ್ಷ್ಮೀನಾರಾಯಣ ಯೋಗ ವಿಶೇಷವಾಗಿ ನಿರ್ಮಾಣವಾಗಿರೋದ್ರಿಂದಾಗಿ ಮೂರು ರಾಶಿಯ ಜಾತಕದವರಿಗೆ ಲಾಭವನ್ನು ಸಂಪಾದಿಸುವ ಅವಕಾಶ ಇದೆ. ಹಾಗಾದರೆ ಆ ರಾಶಿಯವರು ಯಾರ್ಯಾರು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಮೀನರಾಶಿ. ಸಂಯೋಗ ನಿರ್ಮಾಣವಾಗ್ತಾ ಇರೋದು ಮೀನರಾಶಿಯ ಜಾತಕದಲ್ಲೇ ಆಗಿರೋದ್ರಿಂದಾಗಿ ಈ ಮೀನರಾಶಿಯವರಿಗೆ ಕೂಡ ಈ ಸಂದರ್ಭದಲ್ಲಿ ಮಾಡುವಂಥ ಕೆಲಸದಲ್ಲಿ ಹಾಗೂ ಜೀವನದಲ್ಲಿ ಒಂದು ಯಶಸ್ಸು ಕಂಡು ಬರುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಕಂಡು ಬರೋದಕ್ಕೆ ಮತ್ತು ನಿಮ್ಮ ಮಾತಿನ ಪ್ರಭಾವದ ಮೂಲಕ ಜನರನ್ನು ನಿಮ್ಮ ಕಡೆಗೆ ಸೆಳೆದುಕೊಳ್ಳಬಹುದು. ಇದಕ್ಕಾಗಿ ನಿಮ್ಮವರೂ ಕೂಡ, ಅಂದರೆ ನಿಮ್ಮ ಸಂಬಂಧಿಕರು ಅಥವಾ ಸ್ನೇಹಿತರು ನಿಮಗೆ ಬೆಂಬಲಕ್ಕೆ ನಿಲ್ತಾರೆ. ಹಾಗೆ ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಸಂಗಾತಿಯ ಜೊತೆಗೆ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಈ ಸಂದರ್ಭದಲ್ಲಿ ಬಗೆಹರಿಯುತ್ತೆ ಮತ್ತು ಎಲ್ಲ ಮೊದಲಿನಂತಾಗತ್ತೆ. ಮದುವೆ ಆಗದೇ ಇರುವಂಥ ಅವಿವಾಹಿತ ಮೀನರಾಶಿಯ ಜಾತಕದವರಿಗೆ ಮದುವೆಯ ಪ್ರಸ್ತಾವನೆಗಳು ಕೂಡ ಹುಡುಕಿಕೊಂಡು ಬರ್ತವೆ. ಮದುವೆ ಯೋಗ ಇದೆ. ಒಂದು ವೇಳೆ ನೀವು ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ವ್ಯವಹಾರ ಅಥವಾ ಕೆಲಸವನ್ನು ಮಾಡ್ತಾ ಇದ್ರಿ ಅಂತಂದರೆ ಖಂಡಿತವಾಗಿ ಇದರಲ್ಲಿ ನಿಮಗೆ ಲಾಭ ಇದೆ. ಇನ್ನು ಕುಂಭರಾಶಿ. ಲಕ್ಷ್ಮೀನಾರಾಯಣ ಯೋಗ ಕುಂಭರಾಶಿಯ ಜಾತಕದವರಿಗೆ ಶುಭ ದಿನಗಳನ್ನು ಪ್ರಾರಂಭಿಸ್ತಾ ಇದೆ, ಶುರು ಆಗ್ತಾ ಇದೆ. ಪ್ರಾರ ಒಳ್ಳೆಯ ದಿನಗಳು ಬರ್ತಾ ಇದೆ ಕುಂಭರಾಶಿಯವರಿಗೆ. ಈ ಸಂದರ್ಭದಲ್ಲಿ ಕುಂಭರಾಶಿಯವರಿಗೆ ಮಾನಸಿಕ ಹಾಗೂ ಶಾರೀರಿಕ ಆರೋಗ್ಯ ಹಿಂದಿಗಿಂತಲೂ ಹಿಂದೆ ಇರುವಕ್ಕಿಂತಲೂ ಈಗ ಮತ್ತಷ್ಟು ಸುಧಾರಿಸ್ತಾ ಹೋಗುತ್ತೆ. ಹಾಗೆ ಆರೋಗ್ಯ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಎಲ್ಲವೂ ದೂರ ಆಗತ್ತೆ. ಹಣಕಾಸಿನ ಸಂಪಾದನೆ ಅನ್ನುವಂಥದ್ದು ನಿಮಗೆ ಈ ಸಂದರ್ಭದಲ್ಲಿ ಹೆಚ್ಚಾಗತ್ತೆ. ಬೇರೆ ಬೇರೆ ಮೂಲಗಳಿಂದ ನಿಮಗೆ ಹಣ ಹರಿದು ಬರುತ್ತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಅನ್ನುವಂಥದ್ದು ಇನ್ನಷ್ಟು ಕುಂಭರಾಶಿಯವರಿಗೆ ಇನ್ನಷ್ಟು ಉತ್ತಮವಾಗ್ತಾ ಹೋಗುತ್ತೆ.
ಅಲ್ಲದೆ ನಿಮ್ಮ ಮಾತಿನಲ್ಲಿ ಕಂಡುಬರುವಂತಹ ಪಾಸಿಟಿವ್ ಬದಲಾವಣೆಗಳು ಜನರು ನಿಮ್ಮ ಕಡೆಗೆ ಆಕರ್ಷಿತರಾಗುವುದಕ್ಕೆ ಇನ್ನಷ್ಟು ಪ್ರಭಾವ ಬೀರುತ್ತೆ. ಅಂದರೆ ಮಾತಿನ ಚಾಕಚಕ್ಯತೆ ಹೆಚ್ಚಾಗತ್ತೆ. ಸಾಕಷ್ಟು ಸಮಯಗಳಿಂದ ಅರ್ಧಕ್ಕೆ ಸಿಕ್ಕಾಕೊಂಡಿರುವಂಥ ಹಣ, ಎಲ್ಲ ಎಲ್ಲಾದರೂ ಯಾರ ಯಾರ ಕೈಯಲ್ಲಾದರೂ ಸಿಕ್ಕಾಕೊಂಡಿರುವಂಥ ಸಾಲ ಕೊಟ್ಟಿರೋದೋ ಅಥವಾ ಬರಬೇಕಾಗಿರೋ ಹಣನೋ ಅದು ಈ ಸಂದರ್ಭದಲ್ಲಿ ನಿಮ್ಮ ಕೈ ಬಂದು ಸೇರುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿ ಜಾತಕದವರು ಕರ್ಮಸ್ಥಾನದಲ್ಲಿ ಲಕ್ಷ್ಮೀನಾರಾಯಣ ಯೋಗ ಕಂಡು ಬರೋದ್ರಿಂದಾಗಿ ಮಾಡುವಂಥ ಕೆಲಸ ಕಾರ್ಯದಲ್ಲಿ ಗೆಲುವು ಕಟ್ಟಿಟ್ಟ ಬುತ್ತಿಯಾಗಿದೆ. ನೀವು ಯಾವುದೇ ಕೆಲಸ ಕೈ ಹಾಕಿ ಅಲ್ಲಿ ನೀವು ಯಶಸ್ಸನ್ನು ಪಡಿತೀರಿ. ಕೆಲಸ ಮಾಡುವಂಥ ಸ್ಥಳದಲ್ಲಿ ಉತ್ತಮ ವಾತಾವರಣ ಮಿಥುನ ರಾಶಿಯವರಿಗೆ ಕಂಡುಬರುತ್ತೆ. ಉದ್ಯೋಗದಲ್ಲಿರುವಂತಹ ಮಿಥುನ ರಾಶಿಯ ಜನರಿಗೆ ಪ್ರಮೋಷನ್ ಸಿಗೋದು ಪಕ್ಕಾ ಗ್ಯಾರಂಟಿ. ಬಹಳ ದಿನಗಳಿಂದ ಕಾಯ್ತಾ ಇದ್ರಿ, ಆ ಒಂದು ಸುಸಂದರ್ಭ ಈಗ ನಿಮಗೆ ಒದಗಿ ಬರ್ತಾ ಇದೆ. ಕೆಲಸ ಇಲ್ಲದವರಿಗೂ ಅಂದರೆ ಏನು ನಿರುದ್ಯೋಗಿಗಳಿಗೂ ಕೂಡ, ಮಿಥುನ ರಾಶಿ ನಿರುದ್ಯೋಗಿಗಳು ಕೆಲಸ ಹುಡುಕ್ತಾ ಇರುವಂಥವ್ರು ಕೆಲಸ ಸಿಗುತ್ತೆ. ನೀವು ಅಂದ್ಕೊಂಡ ಜಾಗದಲ್ಲಿ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೆ. ವ್ಯಾಪಾರಿಗಳ ಮಿಥುನ ರಾಶಿಯವರು ವ್ಯಾಪಾರಿಗಳಾಗಿದ್ದರೆ ಲಾಭದಲ್ಲಿ ಕೂಡ ಹೆಚ್ಚಳ ಕಂಡು ಬರುತ್ತೆ, ಒಳ್ಳೆ ವ್ಯಾಪಾರ ಆಗುತ್ತೆ. ಸಾಮಾಜಿಕ ಅಭಿವೃದ್ಧಿ ತರುವಂಥ ಕೆಲಸಗಳಲ್ಲಿ ಮಿಥುನ ರಾಶಿಯವರು ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಾರೆ. ಇದಕ್ಕಾಗಿ ನಿಮ್ಮ ಕುಟುಂಬಸ್ಥರು ಕೂಡ ನಿಮಗೆ ಬೆಂಬಲವಾಗಿ ನಿಲ್ತಾರೆ. ಅಂದುಕೊಂಡಿರುವಂಥ ಸಾಕಷ್ಟು ಕೆಲಸಗಳನ್ನು ಮಿಥುನ ರಾಶಿಯವರು ಈ ಸಂದರ್ಭದಲ್ಲಿ ಮಾಡಬಹುದು. ಒಟ್ಟಾರೆಯಾಗಿ ಜೊತೆಗೆ ನಿಮ್ಮ ತಂದೆಯ ಜೊತೆಗಿನ ಬಾಂಧವ್ಯ ಅನ್ನುವಂಥದ್ದು ಇನ್ನಷ್ಟು ಉತ್ತಮಗೊಳ್ಳುತ್ತೆ. ಒಟ್ಟಾರೆಯಾಗಿ ಮೂರು ರಾಶಿಯವರು ಮಿಥುನ ರಾಶಿ, ಕುಂಭರಾಶಿ ಮತ್ತು ಮೀನರಾಶಿ, ಈ ಮೂರೂ ರಾಶಿಯವರಿಗೂ ಕೂಡ ಲಕ್ಷ್ಮೀ ನಾರಾಯಣ ಯೋಗ ಅನ್ನುವಂಥದ್ದು ಲಕ್ಷ್ಮೀ ಕೃಪೆಯಿಂದ ಧನವೃಷ್ಟಿಯಾಗುವ ಹಾಗೆ ಮಾಡುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. Thank you.